Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನವದುರ್ಗೆಯರಿಗೆ ಯಾವ ಯಾವ ಹೂಗಳು ಅಂದರೆ ತುಂಬಾ ಪ್ರೀತಿ, ಹಾಗೆ ಯಾವ ದಿನ ಯಾವ ದೇವಿಗೆ ಯಾವ ಹೂಗಳನ್ನು ನಾವು ಇಟ್ಟು ಪೂಜೆ ಮಾಡೋದ್ರಿಂದ ಪೂರ್ಣ ಫಲ ಪ್ರಾಪ್ತಿಯಾಗತ್ತೆ ಅಂತ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದುರ್ಗಾದೇವಿಯನ್ನು ನವರಾತ್ರಿಯಲ್ಲಿ ವಿವಿಧ ರೂಪಗಳಲ್ಲಿ ನಾವು ಪೂಜಿಸ್ತೀವಿ. ಅದೇ ರೀತಿ ವಿವಿಧ ಸ್ವರೂಪದಲ್ಲಿರುವಂತಹ ದೇವಿಗೆ ಬಗೆ ಬಗೆಯ ನೈವೇದ್ಯಗಳು, ಹಣ್ಣುಗಳು, ಹೂಗಳು, ಅಲಂಕಾರಗಳನ್ನು ಮಾಡ್ತೀವಿ. ಅದೇ ರೀತಿ ಈ ನವರಾತ್ರಿಯಲ್ಲಿ ಯಾವ ದೇವರಿಗೆ ಯಾವ ಹೂಗಳು ತುಂಬಾ ಪ್ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶೈಲಪುತ್ರಿ ದೇವಿಗೆ ದಾಸವಾಳದ ಹೂ ಅಂದರೆ ಬಹಳ ಪ್ರೀತಿ. ಹಾಗಾಗಿ ಶೈಲಪುತ್ರಿ ದೇವಿಗೆ ಅಂದರೆ ಮೊದಲನೇ ದಿವಸ ದಾಸವಾಳದ ಹೂವನ್ನು ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂ ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಮೂರನೇ ದಿವಸ ಚಂದ್ರಘಂಟಾ ದೇವಿಗೆ ಕಮಲದ ಹೂವನ್ನು ಇಟ್ಟು ಪೂಜೆ ಮಾಡೋದು ಸರ್ವಶ್ರೇಷ್ಠ. ಹಾಗಾಗಿ ಮೂರನೇ ದಿನ ಕಮಲದ ಹೂ ಅಥವಾ ಲೋಟಸ್ ಹೂವನ್ನು ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಹೂ ಅಥವಾ ಜಾಜಿ ಹೂ ಬಹಳನೇ ಪ್ರೀತಿ. ಹಾಗಾಗಿ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಗೆ ಜಾಜಿ ಅಥವಾ ಮಲ್ಲಿಗೆ ಹೂಗಳನ್ನು ಬಳಸಿ ಪೂಜೆ ಮಾಡುವಂಥದ್ದು ತುಂಬಾ ಶ್ರೇಷ್ಠವಾದಂಥದ್ದು. ಇನ್ನು ಐದನೇ ದಿನ ಸ್ಕಂದಮಾತಾ ದೇವಿಗೆ ಗುಲಾಬಿ ಹೂಗಳಂದರೆ ಅಚ್ಚುಮೆಚ್ಚು. ಹಾಗಾಗಿ ಐದನೇ ದಿನ ಸ್ಕಂದಮಾತಾ ದೇವಿಗೆ ಆದಷ್ಟು ಪನ್ನೀರ್ ರೋಸ್ ಅಥವಾ ಚಿಕ್ಕ ಚಿಕ್ಕ ರೋಸ್ ಬರುತ್ತಲ್ಲ, ಅದನ್ನು ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಆರನೇ ದಿನ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂಗಳನ್ನು ಬಳಸಿ ನೀವು ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಯಾಕಂದರೆ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂವು ತುಂಬಾ ಪ್ರೀತಿ. ಹಾಗೆಯೇ ಏಳನೇ ದಿನ ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣದ ಹೂಗಳನ್ನು ಬಳಸಿ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಯಾಕಂದರೆ ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣದ ಹೂಗಳು ಅಂದರೆ ತುಂಬಾ ಪ್ರೀತಿ. ನೀಲಿ ಬಣ್ಣದ ಹೂಗಳು ಅಂದರೆ ಅದು ಶಂಖಪುಷ್ಪ ಆಗಿರ್ಬೋದು ಅಥವಾ ನೀಲಾಂಬರಿ ಅಥವಾ ಸ್ಫಟಿಕ ಅಂತ ಕೂಡ ಹೇಳ್ತೀವಿ. ಈ ರೀತಿಯಾದಂತಹ ಹೂಗಳನ್ನು ಬಳಸಿ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಇನ್ನು ಎಂಟನೇ ದಿನ ಮಹಾಗೌರಿ ದೇವಿಗೆ ದುಂಡು ಮಲ್ಲಿಗೆ ಹೂಗಳಂದರೆ ಅಚ್ಚುಮೆಚ್ಚು. ಹಾಗಾಗಿ ದುಂಡು ಮಲ್ಲಿಗೆ ಹೂಗಳನ್ನು ನೀವು ಪೂಜೆಗೆ ಬಳಸೋದು ತುಂಬಾ ಒಳ್ಳೆಯದು. ಇನ್ನು ಕೊನೆಯ ದಿನ ಅಂದರೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಗೆ ಚಂಪಕ ಅಥವಾ ಸಂಪಿಗೆ ಹೂಗಳಿಂದ ನೀವು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಯಾಕಂದರೆ ಸಿದ್ಧಿದಾತ್ರಿ ದೇವಿಗೆ ಈ ಸಂಪಿಗೆ ಹೂಗಳು ಅಂತಂದರೆ ಅತ್ಯಂತ ಪ್ರಿಯಂಕರವಾದಂಥದ್ದು ಹೂಗಳು ಆಗಿರುತ್ತದೆ. ಹಾಗಾಗಿ ಕೊನೆಯ ದಿನ ಸಂಪಿಗೆ ಹೂಗಳನ್ನು ಬಳಸಿ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಿ.
ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನೋಡಿದ್ರಲ್ವ, 9 ದೇವಿಗಳಿಗೆ ಯಾವ ಯಾವ ಹೂಗಳು ಇಷ್ಟ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಹೂಗಳು ಸಿಕ್ಕಿದ್ರೆ ಖಂಡಿತ ಆ ದಿನ ಆ ಹೂಗಳನ್ನು ಇಟ್ಟು ಪೂಜೆ ಮಾಡಿ, ಅಥವಾ ಸಿಗದೇ ಇದ್ದಂತಹ ಪಕ್ಷದಲ್ಲಿ ಯಾವ ಹೂ ಇರುತ್ತೋ ಅದೇ ಹೂವನ್ನು ನೀವು ದೇವರಿಗೆ ಅರ್ಪಿಸಬಹುದು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.